ಗಾಯ್ಸ್, ಫಸ್ಟ್ ಇದು ಮಳೆ ಈ ವರ್ಷದ್ದು ಬರ್ತಾ ಇದೆ, ಹನಿ ಹನಿ. ಸೊ ಫಸ್ಟ್ ಇದು ಮಳೆ ಬರಬೇಕಾದ್ರೆ ಆ ಮಣ್ಣಿಂದು ಪರಿಮಳ ಇದೆ ಅಲ್ಲ, ಅದು ನಂಗೆ ಸಖತ್ ಇಷ್ಟ. ಹಾಗಾಗಿ ಇಲ್ಲಿ ಚಂದ ಬರ್ತದೆ ಹಿಂದ್ಗಡೆ ಗಾಳಿ. ಸೊ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ, ಮೊಬೈಲ್ಗೆಲ್ಲ ಹನಿ ಬೀಳ್ತಾ ಇದೆ. ಜಸ್ಟ್ ಇವಾಗ ಸ್ಟಾರ್ಟ್ ಆಯ್ತು ಅಷ್ಟೇ ಮಳೆ. ಐದು ಐವತ್ನಾಲ್ಕು ಆಯಿತು. ಸೊ ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಹದಿಮೂರನೇ ತಾರೀಕು. ಸೌಂಡ್ ಕೇಳಿಸ್ತಾ ಇದೆಯಾ? ಚಿಕ್ಕ ಚಿಕ್ಕ ಹನಿ ಬೀಳ್ತಾ ಇದೆ ಅಷ್ಟೇ. ವೆಯ್ಟ್, ತೋರಿಸ್ತೇನೆ. ಬಿತ್ತ ಕೈಗೆ ಇಲ್ಲಿ ಬಿದ್ದರೆ ಕಾಣಿಸ್ತದ ಅಂತ. ಮಿಸ್ಸಿ ಹನಿ ಹನಿ ಹನಿ. ಫಸ್ಟ್ ಮಳೆಗೆ ಸ್ವಲ್ಪ ಒದ್ದಾಗುವ ಅಂತ ಹೇಳಿ. ಫಸ್ಟ್ ಮಳೆ ಬಂದಾಗ ಈ ಮಣ್ಣಿದು ಪರಿಮಳ ಇದೆಯಲ್ಲ, ಸಖತ್ ಇಷ್ಟ ನನಗೆ. ಜಾಸ್ತಿ ಒದ್ದಾಡಿದ್ರೆ ಮತ್ತೆ ಜ್ವರ ಬಂದರೆ ಇನ್ಯಾರು ಮಲ್ಕೊಳ್ಳೋದು ಯಾರು. Good evening. ಬಲ್ಲ ಚಿನ್ನಮರಿ ಬಾ. ನೋಡಿ ಮಳೆ ಬಂದಿದೆ, ಎಲೆ ಮೇಲೆಲ್ಲ ಹನಿ ಇದೆ ನೋಡಿ. ತುಂಬ ಜೋರು ಬರಲಿಲ್ಲ, ಲೈಟಾಗಿ ಹನಿ ಹನಿ. ಸಿ ಹೀಗೆ ಕೈಗೆಲ್ಲ ಹನಿ ಬೀಳೋದು ಕಾಣಲ್ಲ. ಸೊ ಎಲೆ ಮೇಲೆ ಗೊತ್ತಾಗುತ್ತೆ ಹನಿ ಹನಿ ಬಂದಿದೆ. ಆ್ಯಂಡ್ ಲೈಟಾಗಿ ಬರ್ತಿದ್ದಲ್ಲ, ಹಾಗಾಗಿ ಮೇಲೆ ಬಂದೆ ನಾನು. ಆ ತಂಪು ಗಾಳಿ ಬರ್ತಿದೆ. ಸಿ ಹೋಲಿ ಸೂರ್ಯ ಮುಳುಗ್ತಾ ಇದ್ದಾನೆ. ನಾನು ಅಂದ್ಕೊಂಡಿದ್ದೆ ಮಳೆ ಬಂದರೆ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಹೇಳಿ. ಸೊ ಯಾ ಹಾಂ ಇಲ್ಲಿ ಗೊತ್ತಾಗ್ತದೆ ಮಳೆ ಹನಿ ಬಿದ್ದಿರೋದು ನೋಡಿ. ಮಳೆ ಬಂದಿದೆ, ಇಷ್ಟೇ ಇಷ್ಟೇ ಸ್ವಲ್ಪ ಮಳೆ ಬಂದಿದೆ, ಇವಾಗಲೂ ಬರ್ತಾ ಇದೆ ಹನಿ ಹನಿ. ಸೊ ತಂಪು ಗಾಳಿ ಬರ್ತಿದೆ. ಸೊ ಹಾಗಾಗಿ ನಾನು ಟೆರೆಸ್ ಮೇಲೆ ಬಂದೆ. ಸೊ ಯಾ ನಾನು ಅಂದ್ಕೊಂಡಿದ್ದೆ ಮಳೆ ಬಂದರೆ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ, ಶೂಟ್ ಮಾಡುವ ಅಂತ ಹೇಳಿ. ಸೊ ಇವತ್ತು ಸ್ಯಾಟರ್ಡೆ ಹದಿಮೂರನೇ ತಾರೀಕು. ಇವಾಗ ಟೈಮ್ ಆರು ಗಂಟೆ ಆಯಿತು. ಆವಾಗಲೇ ತೋರಿಸಿದಾಗ ಐದು ಐವತ್ನಾಲ್ಕೇನೋ ಆಗಿತ್ತು. ಸೊ ಯಾ ಟೆರೆಸ್ ಮೇಲೆ ಬಂದೆ, ಸ್ವಲ್ಪ ತಂಪು ಗಾಳಿ ಎಲ್ಲ ಬರುತ್ತಲ್ಲ, ಆ್ಯಂಡ್ ಹನಿ ಹನಿ ಮಳೆ, ಹನಿ ಹನಿ ಮಳೆಗೆ ಸ್ವಲ್ಪ ಒದ್ದಾಗುವ ಅಂತೇಳಿ. So yeah welcome back to my channel. So ಇವಾಗ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ, ಶನಿವಾರ. ಸೊ ನೋಡಿ ಗಾಳಿ ಬರ್ತಾ ಇದೆ.
ಓ, ಕೂದಲು ಕೆಂಪಾಗಿದೆ ನಂದು, ಸ್ವಲ್ಪ ಕಲರ್ ಏನೂ ಹಾಕಿಲ್ಲ. ಯಾ ಆ್ಯಂಡ್ ತೋರಿಸಿದಲ್ಲ ನೋಡಿ, ಇಲ್ಲಿ ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ಸ್ವಲ್ಪ ಮಳೆ ಬಂದಿದೆ ಅಷ್ಟೇ. ಇವಾಗಲೂ ಬರ್ತಿದೆ, ಹನಿ ಹನಿ ಬರ್ತಿದೆ ಕೂದಲು ಮೇಲೆ, ಕೂದಲು ಮೇಲೆ ಹನಿ ಬೀಳ್ತಾ ಇದೆ. ಸೊ ಹಾಗೆ ಗೊತ್ತಾಗ್ತಿಲ್ಲ. ತುಂಬ ಜೋರು ಬಂದ್ರೂ ಮಳೆಗೆ ಸ್ವಲ್ಪ ಒದ್ದೆ ಆಗುವಂತ ಅಂದ್ಕೊಂಡಿದ್ದೆ ನಾನು. ಸೊ ಈ ವರ್ಷದ ಟೂ ತೌಸಂಡ್ ಟ್ವೆಂಟಿ ಫೋರ್ ಇದು ಫಸ್ಟ್ ಮಳೆ ಇದು. ಇವತ್ತು ಸ್ವಲ್ಪ ಖುಷಿ ಆಗ್ತಿದೆ. ಬೆಳಿಗ್ಗೆಯಿಂದ ಕೂದಲು ಟ್ಯಾಂಗಲ್ಸ್ ರಿಮೂವ್ ಮಾಡಿ ನೋಡಿ, ಹಾಗೆ ಇದೆ, ಟ್ಯಾಂಗಲ್ ಎಲ್ಲ ಹಾಗೆ ಇದೆ. ಸೊ ಕ್ರೀಮ್ ಹಚ್ಚಿದ್ದೇನೆ, ಹಾಗೆ ಸ್ವಲ್ಪ ಒಂಥರ ಅಂಟಂಟಾಗ್ತಿದೆ, ಮತ್ತು ಬೆವರಿಗೂ ಕೂಡ. ಅಪ್ಪ ಒಂಥರ ಖುಷಿ ಹೇಳೋದು ಬೇಡ. ಫಸ್ಟಿಗೆ ಮಳೆ ಬಂದಾಗ ಅದು ಮಣ್ಣಿದ್ದು ಪರಿಮಳ ಇದೆ ಅಲ್ವಾ, ಅದು ನಂಗೆ ಸಖತ್ ಇಷ್ಟ. ಯಾರಿಗೆಲ್ಲ ಆ ಸ್ಮೆಲ್ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆ? ನನಗೆ ತುಂಬ ಇಷ್ಟ, ಅದೊಂಥರ ಪರಿಮಳ. ಸ್ಕೂಲಿದ್ದ ಸ್ಕೂಲಿಗೆ ಹೋಗ್ತಾ ಇದ್ದಲ್ಲ ಅವತ್ತಿ ಆವಾಗಿಂದನೂ ಅಷ್ಟೇ ನನಗೆ ಆ ಪರಿಮಳ ತುಂಬ ಇಷ್ಟ. ಅದು ಮತ್ತು ಸೀಮೆ ಎಣ್ಣೆ, ಪೆಟ್ರೋಲ್ ಅದೆಲ್ಲ ಸ್ಮೆಲ್ ನಂಗೆ ಸಖತ್ ಇಷ್ಟ. ಓಹ್, ಇನ್ನು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಳ್ತೇನೆ. ಕೂತ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗಬೇಕು, ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ ಸ್ವಲ್ಪ ಹೊತ್ತಿದ್ದು ರೆಸ್ಟ್ ಮಾಡಿ. ಮೊಬೈಲ್ ಚಾರ್ಜಿಗೆ ಹಾಕಲಿಕ್ಕೆ ಎಂತ ಸಿಡಿಲು ಬರ್ತಿದೆ, ಕೇಳಿಸ್ತಿದೆ ಗೊತ್ತಿಲ್ಲ. ಸಿಡಿಲು ಸ್ಟಾರ್ಟ್ ಆಗಿದೆ, ಒಂದು ಐದು ಗಂಟೆಗೆ ಸ್ಟಾರ್ಟ್ ಆಗಿದೆ ಲೈಟಾಗಿ. ಸೊ ಚಾರ್ಜ್ ಇಟ್ಟಿದ್ದೇನೆ, ಒಂದು ಏಯ್ಟಿ ಪರ್ಸೆಂಟ್ ಇದೆ ಚಾರ್ಜು. ಆ್ಯಂಡ್ ನಾನು ಈ ವ್ಲಾಗ್ನ ಜೋರು ಮಳೆ ಬಂದರೆ ಶೂಟ್ ಮಾಡ್ತೇನೆ ನಾನು. ಇದೇ ಥರ ಮಳೆ ಇದ್ದರೆ ಸೊ ಶೂಟ್ ಮಾಡಲ್ಲ. ನಾಳೆ ಸಿಗ್ತೇನೆ. Okay, morning, ಬಾಯ್. ಹಾಂ, ಈ ಬಿಸಿಲಿಗೆ ಎಷ್ಟು ಐಸ್ ಕ್ರೀಮು, ಐಸ್ ಕ್ಯಾಂಡಿ ಏನು ತಿಂದರೂ ಕೋಲ್ಡ್ ವಾಟ್ರು ಕುಡಿದು ಸಾಕಾಗಲ್ಲ, ಅಷ್ಟು ಬಿಸಿಲು ಬರುತ್ತೆ. ಖಾಲಿ ಆಯಿತು. ಲಿಪ್ಸ್ ಎಲ್ಲ ಕೆಂಪಾಗಿದೆ.
ಲಿಪ್ಸು ಕೆಂಪಾಗಿದೆ, ಲಿಪ್ಸ್ಟಿಕ್ ಹಾಕಿದ ಥರ ಆಗಿದೆ. ಆ್ಯಂಡ್ ನಾಲಿಗೆ ಕೂಡ ಕೆಂಪಾಗಿದೆ. ಆ್ಯಂಡ್ ನಿಮಗೆಲ್ರಿಗೂ ಹೀಗಾಗುತ್ತಾ? ಹೀಗೆ ನನಗೆ ಅಂತಲ್ಲ, ನಿಮಗೆಲ್ಲರಿಗೂ ಆಗುತ್ತೆ. ಐಸ್ ಕ್ಯಾಂಡಿ ಏನಾದರೂ ಕೋಲ್ಡ್ ಕುಡಿದಾಗ, ಐಸ್ ಕ್ರೀಮ್ ಐಸ್ ಕ್ರೀಮ್ ಅಲ್ಲ, ಐಸ್ ಕ್ಯಾಂಡಿ ತಿಂದಾಗೆಲ್ಲ ಈ ಥರ ಗೊದ್ದೆ ಗೊದ್ದೆ ಒಂಥರ ತೊದಲ್ತಲ್ಲ ಮಾತಾಡೋದು, ಆ ಥರ ನಿಮಗೂ ಆಗುತ್ತಾ ಅಂತ ಕಮೆಂಟ್ ಮಾಡಿ. ಓಕೆ, ನನಗೆ ಇವಾಗ ಆಗ್ತಿದೆ ಆ ಥರ. ಚಲೋ, ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿ ತಲೆಗೆ ಆಯಿಲ್ ಹಾಕಿದ್ದೇನಲ್ಲ, ಬೇಗ ಸ್ನಾನ ಮಾಡಬೇಕು. ಮೊನ್ನೆ ಪ್ರೀತು ಬಂದಿದ್ದೆ ಅಂತ ಹೇಳಿದೆಲ್ಲ, ಕಲ್ಲಡ್ಕದು ಅಮ್ಮ ಮತ್ತು ಸ್ವಾತಿ ಅಕ್ಕ ಪ್ರೀತು. ಇಲ್ಲಿ ಅಮ್ಮಂದು ಬನ್ನು ಇಲ್ಲಿ ಮೇಲೆ ತಂದು ಬಿಸಾಡಿದ್ದಾನೆ. ಅದು ಎಂತ ನಂದು ಡಾಲ್ ಕೂಡ ನೋಡಿ ಒಳಗಡೆ ಇದ್ದದನ್ನು ಇಲ್ಲಿ ತಂದು ಬಿಸಾಡಿದ್ದಾನೆ. ನಾನು ಅದೇ ಎಲ್ಲಿದೆ ಅಂತ ನೋಡುದು, ಇಲ್ಲಿ ಮೇಲ್ಗಡೆ ಬಿಸಾಡಿ ಹೋಗಿದ್ದಾನೆ. ಎಲ್ಲೋ ಮೊಬೈಲ್ ಪ್ಲೇಸ್ ಮಾಡೋಕ್ಕಾಗ್ತಿಲ್ಲ, ಗಾಳಿ ತುಂಬ ಜೋರಾಗಿ ಬರ್ತಿದೆ ಅಲ್ಲ, ಸೊ ಹಾಗಾಗಿ ಬೀಳ್ತಾ ಇದೆ. ಕೂದಲು ಹೋಯಿತು ನೋಡಿ ನಾನು. ಸೊ ಗಾಳಿ ಜೋರಾಗಿ ಬರ್ತಿದೆ, ಹಾಗಾಗಿ ಎಲ್ಲೂ ಪ್ಲೇಸ್ ಮಾಡೋಕ್ಕಾಗ್ತಾ ಇಲ್ಲ. ನಾನೀಗ ಬ್ರದರ್ ಮೊಬೈಲಲ್ಲಿ ಶೂಟ್ ಮಾಡ್ತಿರೋದು, ನನ್ನ ಮೊಬೈಲ್ ಚಾರ್ಜಿಗೆ ಇಟ್ಟಿದ್ದೆ ನಾನು. ಸೊ ಇದರಲ್ಲೂ ಇರಲಿಲ್ಲ, ಫಸ್ಟ್ ನೆನ್ನೆ ನೈಟೇ ಇದನ್ನ ಚಾರ್ಜಿಗೆ ಇಟ್ಟಿದ್ದೆ ನಾನು. ಸೊ ಹೋ ಅಲ್ಲೊಂದು ಮರದಲ್ಲಿ ಮಾವಿನಕಾಯಿ ಇದೆ, ತೋರಿಸ್ತೇನೆ ನಿಮಗೆ. ವೆಯ್ಟ್, ಕಾಣಿಸ್ತಿದೆ ಗೊತ್ತಿಲ್ಲ ಗೈಸ್, ನೋಡಿ ಆ ಮರದಲ್ಲಿ ತುಂಬ ಮಾವಿನಕಾಯಿ ಇದೆ, ಕಾಣಿಸ್ತಿದೆಯಾ? ಅದರದ್ದು ಹಣ್ಣು ಕೂಡ ಚೆನ್ನಾಗಿದೆ, ಮಾವಿನಕಾಯಿ ಹಣ್ಣಾಗ್ತದಲ್ಲ, ತುಂಬ ಸ್ವೀಟ್ ಇದೆ ಅದು, ತುಂಬ ಆಗಿದೆ ನೋಡಿ ಗೈಸ್. ನೋಡಿ, ನಮ್ಮ ಆಗ ತೋರ್ಸ್ ತೋರಿಸಿದಲ್ಲ ನಾನು ಹಲಸಿನಕಾಯಿ, ಅದರಲ್ಲಿ ಒಂದು ಹಣ್ಣಾಗಿತ್ತು. ನಾನು ತಿಂದಿಲ್ಲ, ಅಮ್ಮ ತಿಂದಿದ್ದಾರೆ ನೋಡಿ, ಅತ್ತೆ ತಿಂತಾ ಇದ್ದಾರೆ ಈಗ. ಸ್ವೀಟ್ ಇಲ್ಲಂತೆ. ಸ್ವೀಟ್ ಉಂಟಾ?
ಇದಾಯ್ತದೆ. ಇಲ್ಲ,
ಚಪ್ಪೆ ಚಪ್ಪೆ.
ಇದು ಬಡವಗೆ ತಿನ್ಬೇಕಷ್ಟೆ.
ಹಸಿವಿಗೆ ತಿನ್ಬೇಕಷ್ಟೇ ಅಂತೆ, ಸ್ವೀಟ್ ಇಲ್ಲ ಅಂತೆ ಅತ್ತೆ ಹೇಳ್ತಿದ್ದಾರೆ.
ಅಲ್ಲಿ ಬೆಲೆ ಉಂಟು.
ಯಾನೊಂಜಿ ತಿನ್ನೋಡ ಚೂರು ಈತ್ ಪೀಸ್ ಈತ್ ಪೀಸ್.
ಬರ್ತಿದ್ದಿ. ಚೂರು ತಿನ್ನು.
ಹ್ಞೂ ಚಪ್ಪೆ ಚಪ್ಪೆ ಮಮ್ಮಿ, ಸ್ವೀಟ್ ಇಲ್ಲ guys.
ಅತ್ತೆ. ಚಪ್ಪೆ ಐಕ್ಕೆ. ಅಡ್ಗೆ ಮಾಡ್ಕೊಳ್ಕೊಂಡು ಐಕ್ಲೆ.
Hello guys, good morning, welcome back to my channel. So ಬೆಳಿಗ್ಗೆ ಆರು ಗಂಟೆ ಆಯಿತು, ಎದ್ದು ಟೆರೆಸ್ ಮೇಲೆ ಬಂದೆ ನಾನು. ಬಾಬಾ ಕೋಲ್ಡ್ ವಾಟರಲ್ಲಿ ಮುಖ ತೊಳ್ಕೊಂಡು ಬಂದು ಮೇಲ್ಗಡೆ ಬಂದೆ. ಆ್ಯಂಡ್ ಸ್ಯಾಟರ್ಡೆ ವ್ಲಾಗ್ನ ಇವತ್ತು ಕೂಡ ಕಂಟಿನ್ಯೂ ಮಾಡ್ತೇನೆ. ಸ್ಯಾಟರ್ಡೆ ವ್ಲಾಗ್ ಮಾಡಿದ್ದೆ, ಆಮೇಲೆ ಸಂಡೇ ಫುಲ್ ಡೇ ಮಾಡಿರಲಿಲ್ಲ, ಈವ್ನಿಂಗ್ ಸ್ವಲ್ಪ ವ್ಲಾಗ್ ಮಾಡಿದೆ. ಆ್ಯಂಡ್ ಇವತ್ತು ಮಂಡೇ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಇವತ್ತು ವ್ಲಾಗ್ನ ಅಪ್ಲೋಡ್ ಮಾಡ್ತೇನೆ. ಏನಿಲ್ಲ, ಸಿಂಪಲ್ ವ್ಲಾಗ್ ಅಷ್ಟೇ. ಸೊ ಸ್ವಲ್ಪ ಎಕ್ಸಸೈಸ್ ಮಾಡಿ ಆಮೇಲೆ ಹೋಗೋದು ಅಂತ ಎದ್ದೆ ನಾನು. ಆ್ಯಂಡ್ ನಿನ್ನೆ ಮಳೆ ಬಂದಿರಲಿಲ್ಲ, ಮೊನ್ನೆ ಬಂದಿತ್ತು ಮಳೆ. ಸ್ಯಾಟರ್ಡೆ ಬಂದಿತ್ತು ಆ್ಯಂಡ್ ಸಂಡೇ ಬಂದಿಲ್ಲ, ಅದೇ ನಿನ್ನೆ ಬಂದಿಲ್ಲ. ಸೊ ಯಾ, ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿ ಆ್ಯಂಡ್ ಯೋಗ ಮಾಡಿ ಆಮೇಲೆ ಹೋಗೋದು ಅಂತೇಳಿ. ಸೊ ಅದನ್ನ ಶೂಟ್ ಮಾಡಲ್ಲ ನಾನು, ಯೋಗ ಎಲ್ಲ ಮಾಡೋದು ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲಿ ಇಲ್ಲ ಏನಾದರೂ ಮಾಡೋ ಟೈಮಲ್ಲಿ ಸಿಗ್ತೀನಿ. ಓಕೆ, ಆ್ಯಂಡ್ ಈ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡ್ತೇನೆ ನಾನು. Okay, bye. So breakfast ಎಲ್ಲ ಆಯಿತು ನಂದು. ಟೈಮ್ ಇವಾಗ ಹತ್ತು ಗಂಟೆ ಆಯಿತು. ಟೈಲರಲ್ಲಿ ಹೋಗು ಅಂತೇಳಿ ಕೂತ್ಕೊಂಡಿದ್ದೇನೆ ನಾನು. ಮಾ ಸಾಧಾರಣ ಒಂದು ಟೂ ವೀಕ್ಸಿಂದ ಕೇಳ್ತಾ ಇದ್ದೇನೆ, ಇದು ಇದ್ದಾರಂತೆ, ಬಟ್ ಅವ್ರದ್ದು ಹಬ್ಬ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ಬ್ಯುಸಿ ಇದ್ದರು ಅವರು. ಇವತ್ತು ಕಾಲ್ ಮಾಡಿದರು ಬನ್ನಿ ಅಂತೇಳಿ, ಇಲ್ಲೇ ನಮ್ಮ ಮನೆ ಪಕ್ಕ. ಸೊ ಹಾಗಾಗಿ ಬರ್ಡೇಗೆ ಬಂದಿರೋ ಕೆಲವೊಂದು ಡ್ರೆಸ್ ಇದಲ್ವ, ಅದನ್ನೆಲ್ಲ ಫಿಟ್ಟಿಂಗ್ಗೆ ಕೊಡುವ ಅಂತೇಳಿ ಇಟ್ಕೊಂಡಿದ್ದೇನೆ. ಕೆಲವೊಂದು ಕಟ್ಟಿಂಗ್ ಮಾಡಲಿಕ್ಕಿದೆ, ಕೆಲವೊಂದು ಫಿಟ್ಟಿಂಗ್ ಅಷ್ಟೇ. ಸೊ ಅದನ್ನೆಲ್ಲ ತೋರಿಸ್ತೇನೆ ನಾನು ನಿಮಗೆ. ಹೇಳಿದೆ ಒಂದು ವ್ಲಾಗಲ್ಲಿ ತೋರಿಸ್ತೇನೆ ಅಂತೇಳಿ. ಸೊ ಇವತ್ತು ತೊಗೊಂಡೋಗ್ತೇನಲ್ಲ, ಹಾಗಾಗಿ ತೋರಿಸ್ತೇನೆ. ವೆಯ್ಟ್, ಎಲ್ಲ ರಾಶಿ ಹಾಕಿಟ್ಟಿದ್ದೇನೆ. ಫಸ್ಟ್ ಒನ್ ಈ ಟಾಪು, ಇಲ್ಲಿ ಈ ಥರ ಲೇಸ್ ಥರ ಇದೆ ಆ್ಯಂಡ್ ಕೈ ಈ ಥರ ಇದೆ, ಒಂದು ಸ್ವಲ್ಪ ಅಂಬ್ರೆಲ್ಲ ಟೈಪ್ ಟಾಪ್ ಇದು. ಶಾರ್ಟ್ ಟಾಪು, ಜೀನ್ಸಿಗೆಲ್ಲ ಹಾಕ್ತಾರಲ್ಲ ಆ ಥರದ್ದು, ವೈಟ್ ಕಲರ್. ಇದಕ್ಕೆ ಸಿಕ್ಸ್ ಹಂಡ್ರೆಡ್ ಅನಿಸುತ್ತೆ, yeah five eighty nine something ಏನೋ ಗೊತ್ತಿಲ್ಲ ನನಗೆ ಕರೆಕ್ಟ್. ಸೊ ಇದೇ ಥರ ಸೇಮ್ ಇನ್ನೊಂದು ಬ್ಲ್ಯಾಕ್ ಕಲರಲ್ಲಿ ತೊಗೊಂಡಿದ್ದೇನೆ. ಇದು ವೈಟ್, ಸೇಮ್ ಇದೇ ಥರ ವೈಟ್ ಇದೆಯಲ್ಲ ಅದೇ ಥರ ಇಲ್ಲಿ ಲೇಸ್ ಇದೆ, ಫುಲ್ ನೆಕ್ ಬರುತ್ತೆ ಇದು. ಆ್ಯಂಡ್ ಕೈ ಈ ಥರ, ಇದು ಬ್ಲ್ಯಾಕ್ ಕಲರಲ್ಲಿ. ಸೊ ಇದೊಂದು, ಇದರ ಕರೆಕ್ಟ್ ಪ್ರೈಸ್ ನನಗೆ ಗೊತ್ತಿಲ್ಲ, I think five eighty something ಗೊತ್ತಿಲ್ಲ, ನಾನು ಇಲ್ಲಿ ಹಾಕ್ತೇನೆ ಎಲ್ಲಾದರೂ. ಸೊ ಇದೆರಡು, ಇದೆಲ್ಲ ಬರ್ಡೇಗೆ ಬಂದಿರೋದು. ಸೊ ಇದೊಂದು, ಇದು ಕೂಡ ಜೀನ್ಸಿಗೆ ಹಾಕೋ ಟಾಪು. ಇದು ಲೈಟ್ ಒಂಥರ ಗ್ರೀನ್ ಕಲರಲ್ಲಿದೆ, ಡೀಸೆಂಟ್ ಕಲರ್. ಇದು ನಂಗೆ ಸಖತ್ ಇಷ್ಟ, ಪ್ಯೂರ್ ಕಾಟನ್ ಇದು. ಇದರ ಪ್ರೈಸ್ ಬಂದುಬಿಟ್ಟು ನೋಡಿ Thousand eight nine nine. So ಇದು ಇದು ಫಿಟ್ಟಿಂಗ್ ಮಾಡಲಿಕ್ಕಿಲ್ಲ, ಜಸ್ಟ್ ಫುಲ್ ಸ್ಟಿಚ್ ಹಾಕು ಅಂತೇಳಿ. ತುಂಬ ಸಾಫ್ಟ್ ಮೆಟೀರಿಯಲ್ ಇದು ನೋಡಿ, ತುಂಬ soft and pure cotton. So yeah ಇದೊಂದು, ಇದು ಜಸ್ಟ್ ಫಿಟ್ಟಿಂಗ್ ಮಾಡಲಿಕ್ಕಿಲ್ಲ, ಫುಲ್ಲು ಸ್ಟಿಚ್ ಮಾಡಲಿಕ್ಕೆ ಅಷ್ಟೇ. ಆ್ಯಂಡ್ ಇದೊಂದು ಟಾಪು, ಇದು ಸ್ಲೀವ್ಲೆಸ್ಸು. ಸೊ ನಾಡ್ದು ಅಜ್ಜಂದು ಕೋಲ ಇದೆ ಅಲ್ವಾ, ಅವಾಗ ಹಾಕು ಅಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇದು ಕಟ್ಟು ಸ್ವಲ್ಪ ತುಂಬ ಮೇಲೆ ಇದೆ, ಹಾಗಾಗಿ ಸಾರಿ ತುಂಬ ಕೆಳಗಿದೆ, ಸ್ವಲ್ಪ ಇಲ್ಲಿವರೆಗೂ ಕಟ್ ಮಾಡಿಸುವ ಅಂತೇಳಿ. ಆ್ಯಂಡ್ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇದೆ, ಸ್ವಲ್ಪ ಲೂಸ್ ಇದೆ, ಆ ಲೂಸೇ ಇರಲಿ. ಆ್ಯಂಡ್ ಇದು ಒಂದು ಫುಲ್ ಸ್ಟಿಚ್ ಹಾಕಲಿಕ್ಕೆ ಅಂತ. ಇದು ನಾನು ತೋರಿಸಿದೆ ಅನಿಸುತ್ತೆ ಬರ್ಡೇದು ಮುಂಚಿನ ಮುಂಚಿದ್ದು ವ್ಲಾಗಲ್ಲಿ ತೋರಿಸಿದ್ದೇನೆ. ಸೊ ಇದೊಂದು ಟಾಪು. ಆ್ಯಂಡ್ ಇದು ಕೂಡ ಫುಲ್ ಸ್ಟಿಚ್ ಮಾಡಲಿಕ್ಕೆ ಅಷ್ಟೇ, ಮತ್ತೊಂದು ಸ್ವಲ್ಪ ಕಟ್ ಮೇಲೆ ಮಾಡಲಿಕ್ಕೆ. ಆ್ಯಂಡ್ ಇದೊಂದು ಜೀನ್ಸ್, ಈ ಥರದ್ದು ನನ್ನ ಹತ್ರ ಇರಲಿಲ್ಲ, wide leg jeans first time ತೊಗೊಂಡಿದ್ದು. ಆ್ಯಂಡ್ ಇಲ್ಲಿ ಈ ಥರ ಇದೆ, ಇದು ನಾನು ತೋರಿಸ್ತೇನೆ, ಇದನ್ನು ಕೂಡ ತೋರಿಸಿದ್ದೇನೆ. ಆ್ಯಕ್ಚುಲಿ ತುಂಬ ನನಗೆ ಉದ್ದ ಆಗುತ್ತೆ, ಸೊ ಹಾಗಾಗಿ ಇಷ್ಟು ಕಟ್ ಮಾಡಿಸಿ ಇದೇ ಪಾರ್ಟ್ಸ್ನ ಇಲ್ಲಿ ಇಡಿಸುವ ಅಂತ ಅಂದ್ಕೊಂಡಿದ್ದೇನೆ. ಫಿಟ್ಟಿಂಗಲ್ಲಿ ಇದು ಕರೆಕ್ಟ್ ಇದೆ. ಆ್ಯಂಡ್ ಇದನ್ನ ನಾನು ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೇನೆ ಅನಿಸುತ್ತೆ. ಇದ್ರದ್ದು amount two five double nine. So ಚೆನ್ನಾಗಿದೆ ತುಂಬ. ಯಾವ ಬ್ರ್ಯಾಂಡ್ ಅಂದರೆ, wait I will show you. Yellow brand ಹೆಸರಿದಪ್ಪ, high star jeans. So ಸಖತ್ತಾಗಿದೆ. ಸೊ ನನಗಿದು ಯಾವ ರೀತಿ ಕಾಣಿಸ್ತದೆ ಅಂತ ಗೊ ಕಾಣಿಸ್ತದೆ ಅಂತ ಗೊತ್ತಿಲ್ಲ, ಫಿಟ್ಟಿಂಗ್ ಎಲ್ಲ ಆದ ನಂತರ ನೋಡುವ. ಫಿಟ್ಟಿಂಗ್ ಏನಿಲ್ಲ, ಇದು ಕಟ್ ಮಾಡಲಿಕ್ಕೆ ಅಷ್ಟೇ. ಸೊ ಇದೊಂದು ಜೀನ್ಸ್, ಇದೊಂದು ಜೀನ್ಸ್, ಇದು ಫಿಟ್ಟಿಂಗ್ ಇದೆ ಆ್ಯಂಡ್ ಲೆಂತ್ ಇದೆ, ಸ್ವಲ್ಪ ಕಟ್ ಮಾಡಿಸ್ಬೇಕು ಇದನ್ನು ಕೂಡ. ಇದು ಬ್ಲೂ ಕಲರಲ್ಲಿ ಡಾರ್ಕ್ ಬ್ಲೂ ಇದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು wait two four nine eight ಇದರ ವೆಯ್ ಸಾರಿ ಕಾಣಿಸ್ತಿಲ್ಲ, ಬ್ಲರ್ ಕಾಣಿಸ್ತಿದೆ. ಯಾ ವೆಯ್ಟ್ ಹ್ಞೂ ಟೂ ಫೋರ್ ಡಬಲ್ ನೈನ್ ಇದ್ರದ್ದು. ಸೊ ಇದೊಂದು ಪ್ಯಾಂಟ್, ಇದು ಜಸ್ಟ್ ಕಟ್ ಮಾಡಲಿಕ್ಕೆ ಅಷ್ಟೇ, ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇದೆ. ಸೊ ಇದೊಂದು, ಇದು ಇನ್ನೂ ಡಾರ್ಕ್ ಬ್ಲೂ ಇದೆ. ಈ ಥರದ್ದು ನಂದು ಮುಂಚೆ ಇತ್ತು, ಆ ಪ್ಯಾಂಟ್ ಯಾರೋ ಕದ್ಕೊಂಡು ಹೋಗಿದ್ದಾರೆ. ಸೊ ಇದೂ ಅಷ್ಟೇ, ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇದೆ, ಇಷ್ಟು ಕಟ್ ಮಾಡಿಸುವ ಅಂತೇಳಿ. ನೋಡಿ ನಂದು ಬೆವರು ಕೂಡ ಬೀಳ್ತಾ ಇದೆ, ಅಷ್ಟು ಸೆಕೆ ಇದೆ. ಸೊ ಇಷ್ಟು ಕಟ್ ಮಾಡಿಸುವ ಅಂತೇಳಿ. ಆ್ಯಂಡ್ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇದೆ. ಆ್ಯಂಡ್ ಇದರ ಪ್ರೈಸ್ ಬಂದುಬಿಟ್ಟು one five sorry one seven one seven seven five thousand seven hundred seventy five. So yeah ಇಷ್ಟೆಲ್ಲ ಡ್ರೆಸ್ ಇದೆ, ಎಲ್ಲ ಹೊಸ ಡ್ರೆಸ್, ಬರ್ಡೇಗೆ ಬರ್ಡೇಗೆ ಬಂದಿರೋದು ಎಲ್ಲ. ಯಾವುದು ಇದರಲ್ಲಿ ನಾನು ಹಾಕಿಲ್ಲ, ಸೊ ಹಾಕಬೇಕಷ್ಟೆ. ಇದನ್ನೆಲ್ಲ ಕೊಡು ಇವಾಗ ಟೈಲರ್ ಹತ್ರ.
ಆ್ಯಂಡ್ ನನ್ನ ಮುಖ ತೋರಿಸ್ತೇನೆ ಎಷ್ಟು ಬೆವರಿದೆ ಅಂತ. ಬೆವರಿದೆ ಇವಾಗ ಇದನ್ನ ತೋರಿಸ್ತಿದ್ದಲ್ಲ ಆ ಟೈಮಲ್ಲಿ ಬೆವರಿದ್ದಿದ್ದು. ಅಬ್ಬಾ ದೇವರೇ, ಯಾಕಿಷ್ಟು ಗೊತ್ತಿಲ್ಲ ಸೆಕೆ. ಈ ವರ್ಷ ತುಂಬ ಸೆಕೆ ಅಲ್ವಾ. ಮೊನ್ನೆ ಮೊನ್ನೊಂದು ದಿವಸ ಮಳೆ ಬಂದು, ಸ್ಯಾಟರ್ಡೆ ಮಳೆ ಬಂದು, ನಿನ್ನೆ ನಿನ್ನೆ ಮಲ್ಗಿ ಮಲ್ಕೊಳ್ಳಿಕ್ಕಾಗಿಲ್ಲ, ಅಷ್ಟು ಸೆಕೆ ಇತ್ತು ಸಂಡೇ. ಸೊ ಯಾ ನಾನು ಅಜ್ಜಿ ಬರಲಿ, ಅಜ್ಜಿ ಬಂದ ನಂತರ ಹೋಗೋದು. ಇಲ್ಲಿ ರಾಶಿ ಹಾಕಿದ್ದೇನೆ, ಇದನ್ನೆಲ್ಲ ಚಂದ ಮಾಡಿ ಇವಾಗ ಮಡಚಿ ಇಟ್ಟು ಹೋಗುವ. ನಿಮಗೂ ಹೀಗೇನಾ? ನಾನು ಅಪ್ಪ ಯಾಕಿಷ್ಟು ಬೆವರ್ತಿದೆ ಅಂತ ಗೊತ್ತಿಲ್ಲ. ಎರಡು ತೊಟ್ಟೆಲ್ಲಿ ಫುಲ್ಲಾಗಿದೆ. ಟೈಲರಲ್ಲಿ ಕೊಟ್ಟು ಬಂದೆ ನಾನು. ಆ್ಯಂಡ್ ಅಲ್ಲಿಂದ ಬರಬೇಕಾದ್ರೆ ಗುಜರಿ ಅವರು ಬಂದರು. ಇಲ್ಲಿ ಟೆರೆಸ್ ಮೇಲೆ ನಾಲ್ಕೈದು ಬಿಯರ್ ಬಾಟ್ಲಿದೆ, ಸೊ ಅದನ್ನ ಕೊಡುವ ಅಂತೇಳಿ. ಇಲ್ಲಿ ಬಿಯರ್ ಬಾಟ್ಲ್ ಇದೆಲ್ಲ ಯಾರು ಕುಡ್ದಿದ್ದಂದರೆ ಇಲ್ಲಿ ನೋಡಿ, ಇದು ಮುಂಚೆದ್ದು ಅಲ್ಲೊಂದಿದೆ. ಅಬ್ಬಾ ಹ್ಞೂ ಸಖತ್ ಬೆವರ್ತಿದೆ, ಅಷ್ಟು ಬಿಸಿಲಿದೆ ಗಾಯ್ಸ್. ಸುಮ್ಮನೆ ಮೇಲೆ ಇಟ್ಕೊಂಡು ಎಂತ ಮಾಡೋದು ಆ ಬಿಯರ್ ಬಾಟ್ಲ್ಸ್ ಎಲ್ಲ. ಸೊ ಹಾಗಾಗಿ ಕೊಟ್ಟೆ ನಾನು. ಅದು ಕುಡ್ದಿದ್ದು ಯಾರು ಅಂದರೆ ನಮ್ಮ ಯೂತ್ಸ್ ಯೂತ್ಸ್ ಕುಡ್ದಿರೋದು ಅದು. ಸೊ ಇನ್ನು ನಾನು ಕುಡ್ದಿರೋದು ಅಂತ ಅನ್ಕೋಬೇಡಿ, ನಂಗೆ ಕುಡಿಯೋ ಅಭ್ಯಾಸ ಇಲ್ಲ. ಓ ಗಾಡ್. ನೋಡಿ ಗೈಸ್, ಆರು ಎಂಟು ಬಾಟ್ಲಿಗೆ ಮತ್ತು ಅದೊಂದು ಚೇರ್ ಬಿದ್ದಿದೆಲ್ಲ, ಆ ಚೇರಿಗೆ ಒಟ್ಟಿಗೆ ಟ್ವೆಂಟಿ ರುಪೀಸ್ ಅಂತೆ. ಟೆನ್ ರುಪೀಸ್ ಸೇರ್ಸೋದು ಮುಪ್ಪತ್ತು ರೂಪಾಯಿ ಮಂತ್ ಕೊರ್ಲೆ. ಎಲ್ಲ ಸೇರಿ twenty two twenty three rupees ಅಂದರು. ಟೆನ್ ರುಪೀಸ್ ಎಕ್ಸ್ಟ್ರಾನೇ ಕೊಡಿ ಅಂತೇಳಿ ತರ್ಟಿ ರುಪೀಸ್ ಕೊಟ್ರಂತೆ. ವಾ ಓ ಗಾಡ್, ಬೆವರು ಬೆವರಿ ಸಾಕಾಗೋಯ್ತು ನನಗೆ. ಎಷ್ಟು ಬೆವರ್ತಿದೆ ಅಂದರೆ ಅಷ್ಟು ಸೆಕೆ ಇದೆ. ಆ್ಯಂಡ್ ಅಷ್ಟೇ ಈ ವ್ಲಾಗ್. ಹಾಂ,
ನಲ್ವತ್ತು ಕೊಡ್ತೇನೆ.
ಇರುವತ್ತು ರೂಪಾಯಿ ಕೊಡಲ್ಲ ಅನ್ನೋ, ಇರುವತ್ತೆರಡು ರೂಪಾಯಿ ಮುಪ್ಪತ್ತು ರೂಪಾಯಿ ಸೇರ್ಸೋದು ಕೊರ್ಲೇನು ಒಂದು. C thirty rupees. So ಇಟ್ಕೊಂಡು ಎಂತ ಮಾಡೋದಲ್ವ. ಲಾಸ್ಟ್ ಟೈಮ್ ನಾವು ಎಲ್ಲ ಹಳೆ ಮನೆ ಬಿಚ್ಚಬೇಕಾದ್ರೆ ಕೊಟ್ಟಿದ್ವಲ್ಲ, ಅದೆಲ್ಲ ಸೇರಿ ಫೈವ್ ಹಂಡ್ರೆಡ್ ಚಿಲ್ಡ್ರನ್ ಆಗಿತ್ತು. ನೋಡಿ ಸ್ವಲ್ಪ ಎಲ್ಲ ಅಡಿಕೆ ಇದೆ ಅಲ್ವಾ, ಅದನ್ನ ಒಣಗಲಿಕ್ಕೆ ಹಾಕಿದ್ದೇವೆ. ಅದು ನಮ್ಮ ಮನೆಯಲ್ಲಿ ಆಗಿರೋದು, ಸ್ವಲ್ಪ ಇದೆ ಅಷ್ಟೆ. ಎಷ್ಟು ಬೇಗ ಒಣಗುತ್ತೆ ಅಂದರೆ ಅಷ್ಟು ಬಿಸಿಲಿದೆ. ಗೈಸ್, ಈ ದುಡ್ಡಲ್ಲಿ ಐಸ್ ಕ್ಯಾಂಡಿ ತರಲಿಕ್ಕೆ ಹೇಳುವ ಅಜ್ಜಿ ಹತ್ರ. ತರ್ಟಿ ರುಪೀಸ್ ಅಂದೆ ಐಸ್ ಕ್ಯಾಂಡಿ ಅವು ಮಂಜಲ್ ಕಲರ್ದು ಉಂಡತ್ತ, ಅವು ಮೂಜುದತ್ತಲ್ಲ, ಪತ್ತು ಪತ್ತು ರೂಪಾಯಿ ಆಯ್ತಾ ಐಕ್.
ಸೊ ಅಮ್ಮನಿಗೆ ನನಗೆ ಹೆಚ್ಚಿಗೆ. ಅಮ್ಮ ಉಜಿರೆಗೆ ಹೋಗಿದ್ದಾರೆ, ಬರ್ತಾರೆ ಇವಾಗ. ಗೈಸ್, ಪೈನಾಪಲ್ದು ನೆನ್ನೆನೂ ಇರಲಿಲ್ಲ, ಇವತ್ತೂ ಇಲ್ಲ ಅಂತೆ ನೋಡಿ. ಗ್ರೇಪ್ಸ್ ಇತ್ತು ಆಯ್ತಾ ಬಾ.
ಸಂತಾದ್ರೆ ಹಿಂಗಾನೆ ಮಾಡ್ತಿದ್ದೀವಿ.
ನಿನ್ನೆನೂ ಗ್ರೇಪ್ಸ್, ಇವತ್ತು ಕೂಡ ಗ್ರೇಪ್ಸ್. ಪೈನಾಪಲ್ ಚಂದ ಆಗ್ತದೆ, ಇದಷ್ಟು ಟಾನಿಕ್ ಕುಡ್ದಾಗ ಆಗ್ತದೆ, ನೆನ್ನೆ ಹೇಳಿದೆ. ಒಂದು ಅಮ್ಮ ಫ್ರಿಜ್ ದೀಪೆ. ಸೊ ಒಂದು ನನಗೆ, ಒಂದು ಅಮ್ಮನಿಗೆ. ಅಮ್ಮ ಇಲ್ಲೆಲ್ಲ, ಅಮ್ಮ ಬರಬೇಕಾದ್ರೆ ಅಲ್ಲಿವರೆಗೂ ಫ್ರಿಜ್ಜಲ್ಲಿರಲಿ. ಏನಿಲ್ಲ ಫ್ರಿಜ್ಜಲ್ಲಿ ನೋಡಿ, ಏನಿಲ್ಲ ಏನಿಲ್ಲ. ನಾನು ಐಸ್ ಕ್ಯೂಬೆಲ್ಲ ತುಂಬಿಸಿ ತುಂಬಿಸಿಟ್ಟಿದ್ದೇನೆ ನೋಡಿ, ಗಟ್ಟಿಯಾಗಿದೆ. ಡೈಲಿ ಇದನ್ನ ಈ ಫುಲ್ ಐಸ್ ಕ್ಯೂಬ್ನ ನಾನು ಡೈಲಿ ಫೇಸಿಗೆ ಹಾಕ್ಕೊಳ್ತೇನೆ. ಇಷ್ಟು ಫುಲ್ಲು ಒಂದೇ ಟೈಮಲ್ಲಿ ಹಾಕೋತೇನೆ, ಆಫ್ಟರ್ನೂನು ಅಷ್ಟೊತ್ತಿಗೆಲ್ಲ, ಇಲ್ಲ ಸಂಜೆ ಟೈಮಲ್ಲಿ ಹಾಕೋತೇನೆ ನಾನು. ಅಷ್ಟು ಸೆಕೆ. ಇದನ್ನ ನಾನು ತಿಂತೇನೆ. Vlog ನಾನು ಎಂಡ್ ಮಾಡ್ತೇನೆ. ಇವತ್ತು ಅಪ್ಲೋಡ್ ಮಾಡಬೇಕು, ಸೋಮವಾರ ಅಲ್ಲ, ಇವತ್ತು ಸಂಜೆ ಅಪ್ಲೋಡ್ ಮಾಡ್ತೇನೆ. ಇವಾಗ ಎಡಿಟ್ ಮಾಡಬೇಕು ಸ್ವಲ್ಪ. ಅಣ್ಣನ ಮೊಬೈಲಲ್ಲಿದೆ ಒಂದು ಮೂರ್ನಾಲ್ಕು ಕ್ಲಿಪ್ಪಿಂಗ್ಸ್ ಎಲ್ಲ. ಸೊ ಅದನ್ನ ಇದಕ್ಕೆ ಇವಾಗ ಟ್ರಾನ್ಸ್ಫರ್ ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ ಸಂಜೆ ಆಗಬೇಕಾದ್ರೆ. ಓ ಗಾಡ್, ಯಾ, ಇಷ್ಟೇ ಈ Vlog. ಸಿಂಪಲ್ ಅಂದರೆ ಸಿಂಪಲ್ Vlog. ಈ Vlog ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. ಇನ್ನೊಂದೇನೆಂದರೆ ನೆಕ್ಸ್ಟ್ ಕೊರಗಜ್ಜನ ಕೋಲ ಇದೆ ನೈನ್ಟೀನ್ತಿಗೆ, ಅವತ್ತೇ ಸ್ವಸ್ತಿಯವರ ಬರ್ಡೇ ಕೂಡ. ಸೊ ಆವಾಗ Vlog ಮಾಡ್ತೇನೆ. ಸೊ ಅದರ ಮಿಡ್ಲಲ್ಲಿ ಏನಾದರೂ ಇದ್ದರೆ ಮಾಡ್ತೇನೆ, ಇಲ್ಲಾಂದರೆ ನೈನ್ಟೀನ್ತಿಗೆ ನಾನು Vlog ಮಾಡ್ತೇನೆ. Okay, keep watching, bye, take care.